<laughs> ಎಲೆಯ ಮೇಲೆ ಕುಳಿತ ನೀರಿನ ನನಗೆ ಗೊತ್ತಿರಲ್ಲ, ಸೂರ್ಯ ಬರುವ ತನಕ ಮಾತ್ರ ನನ್ನ ಸೊಗಸು ಅಂತ. ಅಣಿಯವತ್ತ ಎಲೆಗೆ ಗೊತ್ತಿರಲ್ಲ, ನೀರು ಮುಗಿಯುವ ತನಕ ಮಾತ್ರ ನನ್ನ ಬದುಕು ಅಂತ. ಪಲ್ಲವಿ, ನಿನಗೆ ಗೊತ್ತಿಲ್ಲ, ಈ ಕುಖ್ಯಾತ ರೌಡಿ ಕರ್ಮದ ಕರಿಮಣಿ ಬರುವ ತನಕ ಮಾತ್ರ ನಿನ್ನ ಸೊಕ್ಕು ಅಂತ. <laughs> ನಿನ್ನ ಸೌಂದರ್ಯ ಸವಿ ಸವಿದು ನಂತರ ನಾನು ಸೇದಿದ ಈ ಸಿಗರೇಟ್ನ ತುಣುಕಿನ ಸಮಾನ. ಓಹೋ, ನಾನು ಅಂಚು ಹಾಕಿ ಕಾಯುತ್ತಿರುವ ಎನ್ನ ಬೇಟೆ ಇತ್ತ ಕಡೆ ಬರುತ್ತಿದೆ. ಬರಲಿ ಬರಲಿ, ಇದಕ್ಕೆ ನನ್ನ ಕಾಳು ಹಾಕುವ ಸಮಯ ಇದೇ ಸುಸಮಯ. ಎಕ್ಸಾಕ್ಟ್ಲಿ ಕರೆಕ್ಟ್ ಎಂದು ನಾನು ಮರೆಗೆ ನಿಂತು ಬೇಟೆಗೆ ವಂಚು ಹಾಕಿ ಸಂಚು ಒಡ್ಲೇಬೇಕು.
ಇಲ್ಲಿಗೆ ಬಾ ಅಂತ ಹೇಳಿ ಹುಲಿಯ ಇನ್ನೂ ಏಕೆ ಬಂದಿಲ್ಲ ನನ್ನ ಮನ್ಮತ? ಅಮ್ಮ ತಾಯಿ ಲಕ್ಷ್ಮೀ ದೇವಿ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕೊಂಡಾಡಿದ್ರು ಕಡಿಮೆನೆ ತಾಯಿ, ಕಡಿಮೆನೆ. ಅಮ್ಮ, ನಿನ್ನ ಕೈ ಮುಗಿದು ನಿನ್ನ ಶರಬಕ್ಕೆ ಬಹಳ ಕೇಳ್ತೇನೆ. ನನ್ನ ಹುಲಿಯನ್ನು ಆಶ್ರಮದಲ್ಲಿ ನನ್ನನ್ನು ಸೇರಿಸು ದೇವಿ, ಸೇರ್ಸು.
<laughs> ಯಾಸ್, ನಾನೇ ಕಿಲಾಡಿಯನ್ನೇ.
ಯಾರು?
ನನಗೆ ಲೋಪರ್, <laughs> ನನಗೆ ಲೋಪರ್ ಅಂತೀಯ, ನಾಲಾಯಕ್ ಅಂತೀಯ, ಏಕಲೇಸ್ ಅಂತೀಯ, ಬಾಡ್ಕೋ ಅಂತೀಯ, ನೀನು ಏನ್ ಬೇಕಾದ್ರೂ ನನಗೆ ಅದ್ಯಾವುದು ನಾಟೋದಿಲ್ಲ. ಬಟ್ ನೀನು ಒಂದೇ ಒಂದು ಸಾರಿ ನನ್ನ ಮಂಚದ ಮೇಲೆ ಬೆತ್ತಲೆಯಾಗಿ ಬಿದ್ದು ಹೋಗು.
ಏಯ್, ಮೂರು ಬಿಟ್ಟ ನಿಂದ ನಿನಗೆ ಮನೆಯಲ್ಲಿ ಅಕ್ಕ ತಂಗಿ ತಾಯಿ ಯಾವೇನು ನೋಡು, ನಿನ್ನ ಬಾಯಿಂದ ಇನ್ನೊಂದು ಮಾತು ಬಂದಿದ್ದೆ ಆದ್ರೆ ನಿನ್ನ ಬಾಯನ್ನು ಹಲ್ಲು ಉದುರಿಸಬೇಕಾಗುತ್ತದೆ. ಬಲು ಹುಷಾರ್.
ಲೇ ಬಂಡ ಎಣ್ಣೆ, ನಿನ್ನ ಆಟ ಹೆಚ್ಚಿಗಿದ್ರೆ 6 ಆಗ್ತೀಯಾ, ಒದ್ದು ಹೆಚ್ಚಿಗಿದ್ರೆ 3 ಆಗ್ತೀಯ. ನನಗೆ ದಕ್ಕದಿದ್ದರೆ ದಿಕ್ಕಿಲ್ಲದ ಎಣ ಆಗುತ್ತೀಯ. ನೋಡು ಸೋಮನೆ, ನನಗೆ ದಕ್ಕದಿದ್ದರೆ ದಿಕ್ಕಿಲ್ಲದ ಎಣ ಆಗ್ತೀಯ, ನನಗೆ ದಕ್ಕದೆ ಹೋದರೆ ಧರ್ಮದ ಏಟು ಕೊಟ್ಟಾದರೂ ದಕ್ಕಿಸಿಕೊಳ್ಳಬೇಕಾಗುತ್ತದೆ. ಹುಷಾರ್.
ಏ ಹೇಳಿ ಕುಲದವನೇ, ಹಿಂದೆನೆ ನನ್ನ ಹುಲಿಯನಿಂದ ನಿನಗೆ ತಕ್ಕ ಪಾಠ ಕಲಿಸಿದ್ದೇನೆ. ಮತ್ತೆ ನೀನು ನನ್ನ ಮೇಲೆ ಎಗರಿ ಪದೇ ಪದೇ ನನ್ನ ಕಾಡಲು ಬಂದಿದ್ದೆ ಆದ್ರೆ ನನ್ನ ಹುಲಿಯನಿಂದ ನನ್ನ ಗಂಟ್ಲನ್ನು ಸೀಳದೆ ಬಿಡೋದಿಲ್ಲ. ಬಲು ಎಚ್ಚರ.
ಲೇ ವಲಸು ಎಣ್ಣೆ, ಅವನು ನನ್ನ ಗಂಟೆಲ್ಲ ಸೀಳುತ್ತಾನೋ, ನಾನು ನಿನ್ನ ಶೀಲ ಸವಿತೆಯನ್ನು ನೋಡೇ ಬಿಡೋಣ. ನಾ ಎನ್ನುವ ನಾರಿಯರ ನರಗುಂಟೆ ಏರಿದ ಈ ನರನಾಗರ ಬೆಂಕಿಗೆ ಸವಾಲಾಗ್ತೇನಲೇ ಶ್ರೀಮಂತ ಸೊಕ್ಕಿನ ಎಣ್ಣೆ.
ಕೇವಲ ಸವಾಲು ಅಷ್ಟೇ ಅಲ್ಲವೋ, ಈ ಪ್ರತಿಯೊಬ್ಬರ ನೊಂದು ನಿಂಡುವ ಕಣ್ಣೀರ ತಾಕಡೆ ನಿನಗೆ ತಾಟಿ ತಾಟುತ್ತದೆ. ಅಷ್ಟೇ ಅಲ್ಲ, ಆದ್ರೆ ಕಲಿಯುಗದ ನಾರಿಯರು ಶೀಲ ಭಂಗ ಮಾಡಿ ಈ ಸಮಾಜದಿಂದ ಸೂಳೆಯ ಪಟ್ಟ ಕಟ್ಟಿ ಈ ಸಮಾಜದಿಂದ ದೂರ ಇಡುವ ನಿನಗೆ ಈ ಪತಿವ್ರತೆಯರ ಮೆಟ್ಟಿನಿಂದ ಮೆಟ್ಟನ್ನು ಹೊಡೆದು ನಿನ್ನನ್ನು ಈ ಸಮಾಜದಿಂದ ದೂರ ತಳ್ಳದಿದ್ದರೆ ನನ್ನ ಹೆಸರು ಪಲ್ವಿನೇ ಅಲ್ಲ. ಈ ಪತಿವ್ರತೆಯರನ್ನು ಏಕೆ ಗಪ್ಪ ಕುಂತಿದ್ದೀರಾ? ಇಂಥ ಕಾಮುಕರನ್ನು ಮೆಟ್ಟಿನಿಂದ ಮಾತನಾಡಿಸಿರುವುದು ಬಿಡೋದಿಲ್ಲ. ಬಲು ಎಚ್ಚರ.
<laughs> ಪಲ್ಲವಿ, ಮುಂದೆ ಕುತ್ತ ನಗುವ ಈ ಸಮಾಜದ ಜನರು ಇರುವಾಗ ನಿನಗ್ಯಾರು ಬರುವರು ಸಹಾಯಕ್ಕೆ? ಯಾರೂ ಬರುವುದಿಲ್ಲ. ಬಾರಲೇ ಬಾ.
ನೋಡು, ನೀ ನನ್ನ ಮುಟ್ಟಲು ಬಂದ್ರೆ ಸುಟ್ಟೆ ಹೋಗುತ್ತೀಯ. ಹೋ ನನ್ನ ಅಕ್ಕ ತಂಗಿಯರೇ, ಏಕೆ ಗಪ್ಪ ಕುಳಿತಿದ್ದೀರಾ? ನಿಮ್ಮ ಕಾಲರ ಮೆಟ್ಟಿನಿಂದ ಹೊಡೆಯರೇ ಇವನನ್ನು.
ಎಲೆ ಪಲ್ಲವಿ, ಹಾಗಾದರೆ ಎತ್ತಿ ತೋರಿಸು ನಿನ್ನ ಪತಿವ್ರತರ ಪವಾಡದ ರಹಸ್ಯ ಈ ನಿನ್ನ ನಾಡಿಗೆ. ಈ ನಿನ್ನ ನಾಡಿನಲ್ಲಿ ಎಂತೆಂಥ ಗರತಿಯರು ತುಂಬಿಕೊಂಡಿದ್ದಾರೆ ಗೊತ್ತಾ? ಪತಿ ಮನೆಯಲ್ಲಿದ್ದರು ಪತಿ ಮನೆಗೆ ಮನೆ ಬಿಟ್ಟು ಹೊರಗೆ ಹೋದ ತಕ್ಷಣ ಪರ ಪುರುಷನಿಗೆ ಸೆರಗು ಹಾಸಿ ಬರುವ ಗಂಡುಳ ಪತಿರಷ್ಟಿಲ್ಲ ಈ ನಿನ್ನ ಹೊಲಸು ನಾಡಿನಲ್ಲಿ. ಪತಿ ಮನೆಯಲ್ಲಿ ಸಿರಿ ಸಂಪತ್ತು ಇದ್ದರು ತನ್ನ ಮಿಂಡನೊಂದಿಗೆ ಶೀಲರತ್ನ ಮಾರಿಕೊಳ್ಳುವ ಬಿಡಾಡಿ ಪತಿರುವಷ್ಟಿಲ್ಲ ಈ ನಿನ್ನ ಹೊಲಸು ನಾಡಿನಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಪತಿವ್ರತರು ಒದಿತಾರಲೇ ಈ ಸಮಾಜದಲ್ಲಿ?
ಏ ಕಾಮುಕ, ಹಂದಿ ಜಾತಿ ಅಂತವನೇ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳುವಾಗಿ ಮಾತಾಡುತ್ತಿದ್ದಿಲ್ಲ ನೀನು ಮನುಷ್ಯನಲ್ಲವೋ? ಈ ಜಗನ್ಮಾತ ಜಗತ್ತಿನೊಳಗೆ ನಿನ್ನ ಕಣ್ಣನ್ನು ಕಿತ್ತು ಬಿಡುತ್ತಾರೆ. ಬಲು ಜೋಕೆ.
<laughs> ಲೇ ಕಣ್ಣ ಕೀಳುವ ನಿರ್ಲಕ್ಷ್ಯ ಎಣ್ಣೆ, ಯಾಕೆ ಕೂಗಾಡಿ ಸಮಯ ಹಾಳು ಮಾಡುತ್ತಿರುವೆ? ನೀನು ಕೂಗಿದರೆ ನಿನ್ನನ್ನು ಬಂದು ಯಾರು ಕಾಪಾಡೋರು ಯಾರೂ ಇಲ್ಲ. ರಾತ್ರಿಯೊಂದಿಗೆ ದೀಪವು ಕತ್ತಲು ಎಂದು ಸರಸವಾಡಿ ಬೆಳಗಿನ ಜಾವ ನಿಧಾನವಾಗಿ ಏರಿ ನಿಂತ ಯೌವನವನ್ನು ನನ್ನ ರೋಂಬರಿತ ಸ್ಪರ್ಶದಿಂದ ಕರಗಿಸುವೆ. ಹ್ಞೂ ಬಾ ಅಪ್ಪಿಕೋ ಈ ನನ್ನ ದೇಹವನ್ನು, ಹ್ಞೂ ಬಾ ಅಪ್ಪಿಕೋ ಈ ನನ್ನ ದೇಹವನ್ನು.
ಥು, ನೀಚ! ಅಕ್ಕ ತಂಗಿಯನ್ನು ಕಾಮದಿಂದ ಈ ಸಮಾಜದಲ್ಲಿ ನೀನು ಕಾಮದಿಂದ ಕರೀದರೆ ನಿನ್ನ ಋಣವನ್ನು ತೀರಿಸ್ತೀನಿ ಅಂತ ತಿಳ್ಕೊಂಡಿಯೇನು? ನೋಡು, ಅವರ ಪ್ರತಿರತೆಯನ್ನು ಉಳಿಸ್ಕೊಳ್ಳಕ್ಕೆ ನಿನ್ನಂತ ಕಾಮರ ರುಂಡವನ್ನು ತೆಗೆದು ಅವರ ಪ್ರತಿರತೆ ಉಳಿಸ್ಕೊಂಡು ಪತಿರತೆ ಅಂತ ಅನಿಸ್ಕೊಂತಾರೆ ಈ ಸಮಾಜದಲ್ಲಿ.
ಲೇ ಪಲ್ಲವಿ, ಹಾಗಾದರೆ ಎತ್ತಿ ತೋರಿಸು ಈ ನಿನ್ನ ಪತಿವ್ರತರ ಪಾಡದ ರಹಸ್ಯವನ್ನು.
ತು ಪಾಪಿ, ಈ ಸಮಾಜದ ಹೆಣ್ಣನ್ನು ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದ್ದಲ್ಲ, ಹಾಗಾದ್ರೆ ನಿನ್ನ ಮೈಯಲ್ಲಿ ಹರಿತಿರೋದು ಜಾನತದ ರಕ್ತನೇ ಇರಬಹುದು.
ಲೇ ಪಲ್ಲವಿ, ಸೋಮನ ಇದ್ದರೆ ಬಾಯಿಗೆ ಬರುವಂತೆ ಬೊಗಳುತ್ತೀಯಾ? ಹುಚ್ಚ ಸೂಳೆ, ಮುಗಿಯಿತು ನಿನ್ನ ಶೀಲದ ಗತಿ.
ಏಯ್ ಏಯ್ ಬಿಡೋ ಬಿಡೋ, ನಿನ್ನ ಡಮಾರ ಅನಿಸಿ ಬಿಡ್ತಾನ ಬಿಡ. ಹಂಗ್ಯಾಕೆ ಮಾಡಾಕತ್ತೀಯೋ? ಆಗ ಸೊಮ್ಮ ಹೋಗ. ನೋಡಿಲ್ಲಿ ಏನಾರ ಹೆಚ್ಚು ಮಾಡಕತ್ರಿ ನಾನು ಮೋನಿಕಾನ ಮುಂದೆ ಹೇಳ್ತಾನ. ಮತ್ತ ಹೋಗ, ನನ್ನ ಮೋನಿಕಾ ಬಂದು ನಿನ್ನ ಕಡ್ದ ಬಿಡ್ತಾಳ, ನಿನ್ನ ಡಮಾರ್ ಡಮಾರ್ ಅನಿಸಿ ಬಿಡ್ತಾನ, ಹೋಗ.
ಥೋ ಹುಚ್ಚ ಸೂಳೆ ಮಗನೇ, ಕುದೀತಿರುವ ಪಾಯಸದಲ್ಲಿ ತಣ್ಣೀರು ಸುರಿಸಿದಂತೆ ಮಾಡಿದಲ್ಲೇ. ಲೇ ಪಲ್ಲವಿ, ಈ ಹುಚ್ಚ ಬಂದನೆಂದು ನಿನ್ನನ್ನು ಸೋಮನೆ ಬಿಟ್ಟು ಹೋಗುತ್ತಿದ್ದೇನೆ. ಮುಂದೊಂದು ದಿನ ಮಾಗಿದ ನಿನ್ನ ನನ್ನನ್ನು ಕುಕ್ಕಿ ಕುಕ್ಕಿ ತಿನ್ನದೇ ಬಿಡ್ಲಾರೆ. <laughs>
ನನ್ನ ಮೋನಿಕಾ, ನನ್ನ ಮೋನಿಕಾ.
ಅಮ್ಮ ದೇವಿ, ಇದೇನಮ್ಮ ಈ ಜಗತ್ತೇ ಹೆಣ್ಣಿಲಿಂದೇನೆ ಅಂತಾರೆ. ಆದ್ರೆ ದೇವರು ಆದ್ರೂ ಒಂದು ಹೆಣ್ಣು, ಹೆಣ್ಣಿಂದಲೇ ಈ ಸೂರ್ಯನೇ ಹುಚ್ಚನಾದನ? ಇಲ್ಲ ತಾಯಿ, ಇಲ್ಲ. ಈ ಪರಿಸ್ಥಿತಿಯನ್ನು ಸೂರ್ಯನಿಗೆ ತರಬೇಡಮ್ಮ, ತರಬೇಡ. ಆದ್ರೆ ಹುಲಿಯನ್ನು ಹುಡಿಕೊಂಡು ಅವರನ್ನ ಹುಡುಗಾಟದಲ್ಲಿದ್ದಾನೆ, ಗೆಳೆಯನ್ನು ಹುಡುಕೊಂತ ಬೆಂಡು ಬೆಂದಾಗಿದ್ದಾನೆ. ನಾನು ಹುಲಿಯನ್ನು ಹುಡುಕೊಂತ ಇಲ್ಲಿ ಬಂದ್ರೆ ಇಲ್ಲಿ ಈ ಘಟನೆ ನಡೆಯಿತು. ಇಲ್ಲ, ನಾನು ಹುಲಿಯನ್ನು ಹುಡುಕೊಂತ ಹೋಗಿ ಮೊದಲು ಆ ಹುಲಿಯನ್ನು ಸೇರಲೇಬೇಕು.
ರೈತನ ನಾಡಿನಲ್ಲಿ ನಾಡ ದ್ರೋಹಿಗಳು, ಅವರ ಎದೆ ಬಗೆದು ಇಡೀ ಬ್ರಹ್ಮಾಂಡವೇ ಜಗವೈರಿ. ರೈತರಿಂದ ರೈತರಿಗೋಸ್ಕರ ನಾಟ ದ್ರೋಹಿಗಳು, ಅವರಿಂದ ತೆಕ್ಕೆ ಬಿಡುವ ನಮ್ಮಂತ ಬಡ ಶ್ರೀಮಂತರು, ಅವರಿಂದ ಮೋಸಗಾರರು. ಏ ವಜ್ರ ಮಗನ ಬಾರ್ಲೇ, ನಿನ್ನ ತಾಯಿ ಹೊಟ್ಟಿ ಹಾಲು ಕುಡ್ದ ತನ್ಗಾಗೈತಿಗ. ನನಗೇನಾರ ಕಂಡಸ್ಥಾನ ಅನ್ನೋದೈತ್ರ ಬಾ. ಎಲ್ಲಾರು ತಾಯಿ ಹಾಲ ಎದೆ ಕುಡಿರ್ತಾರ, ಮೋಸ ಅನ್ನೋದು ಯಾರಿಗೂ ಗೊತ್ತಿರಂಗಿಲ್ಲ. ಆದ್ರ ಮೋಸ ಮಾಡುವಂತ ನಿಂತ ಆರಾಮ್ ಗುರುಗಳಿಗೆ ತಕ್ಕ ಪಾಠವನ್ನು ಕಲ್ಸಲಿಲ್ಲ ಅಂದ್ರ ಪಕ್ಕ ಹಳಿ ಹುಲಿನ ಅಲ್ಲದ.
ತಾಯಿಗೋಸ್ಕರ ತಾಯಿ ನಾಡಲ್ಲೇ ದ್ರೋಹ, ದೇಶ ದ್ರೋಹಿಗಳಲ್ಲೇ ದ್ರೋಹ. ಅವ್ರನ್ನೆಲ್ಲರೂ ಮುಂಡು ಮೂಡು ಮುಚ್ಚು ಮಾಡಬೇಕಾದ್ರೆ ಅವ್ರನ್ನೆಲ್ಲ ಸಿದೆ ಬಡ್ದು ರಕ್ತವನ್ನು ಹರಿಯುತ್ತಿರುವ ಅವರನ್ನು ಮಣ್ಣು ಮುಚ್ಚಲೇಬೇಕು. ಎಲ್ಲ ಹೋದರೆ ಇದೇ ರಕ್ತನ ರೋಷದಿಂದ ಅವ್ರದ್ದು ಹರಿದು ಬರುವಂತ ರಕ್ತವನ್ನು ಇಂಚಿಂಚಾಗಿ ಇಂಚಿಂಚಾಗಿ ಕಡಿದು ತಿನ್ನಲಿಲ್ಲ ಅಂದ್ರ ಹಟ್ಟ ತೊಟ್ಟ ಹಳ್ಳಿ ಒಲೆನೇ ಅಲ್ಲ. ಲೇ ಮಂದಿರ ಮಗನ, ಎಲ್ಲಿ ಆಡ್ಕೊಂಡು ಕೂತಿಯ? ಬಂದರ ಬಾರಲೇ ನೋಡೋಣ. ಅವ್ರ ಮುಂದೆ ಒಂಥರ ಹವಾ ಹೇಳ್ತೀಯ, ಇವ್ರ ಮುಂದೆ ಒಂಥರ ಹವಾ ಹೇಳ್ತೀಯ. ಎಲ್ಲಿ ಇರುದು ತಾಕತ್ತಿರೋ ಸಿಂಹ, ಇದ್ರ ಜೊತೆ ಹೋರಾಡ್ಲೇ ಮಗನ. ಹಂಗ ಹಿಂಗ ಹೋರಾಡ್ತೀಯ, ಬಂದರ ಬಾ ನೋಡೋಣ, ನಂದ ಅಥವಾ ನಿಂದ.